ವಿಶ್ವವಿಖ್ಯಾತ ದಸರಾ ಮಹೋತ್ಸವದ ಅಂಗವಾಗಿ ಲಿಂಗಬುದಿ ಸಸ್ಯಕಾಶಿ ಉದ್ಯಾನವನದಲ್ಲಿ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನವು ಸದ್ಯ ನಗರದಲ್ಲಿಯೇ ಪ್ರಮುಖ ಆಕರ್ಷಣೆಯಾಗಿ ಪರಿಣಮಿಸಿದೆ. ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಬಣ್ಣ ಬಣ್ಣದ ಹೂಗಳ ಅಲಂಕಾರದಿಂದ ಹೊಳೆಯುತ್ತಿರುವ ಈ ಉದ್ಯಾನವನದಲ್ಲಿ ವಿಭಿನ್ನ ವಿನ್ಯಾಸಗಳು ಹಾಗೂ ಕಲಾತ್ಮಕ ಶಿಲ್ಪಗಳು ಸಂದರ್ಶಕರ ಮನಸೆಳೆಯುತ್ತಿವೆ. ಈ ಬಾರಿ ಪ್ರದರ್ಶನದಲ್ಲಿ ವಿಶೇಷ ಗಮನ ಸೆಳೆದಿರುವುದು ಬೇಡರ ಕಣ್ಣಪ್ಪನ ಫಲಪುಷ್ಪ ಆಕೃತಿ. ಹೂವಿನೊಂದಿಗೆ ರೂಪುಗೊಂಡಿರುವ ಈ ಶಿಲ್ಪವು ದೈವಭಕ್ತಿ ಹಾಗೂ ಕಲಾತ್ಮಕ ಸೃಜನಶೀಲತೆಯ ಸಮನ್ವಯವಾಗಿದ್ದು ವೀಕ್ಷಕರನ್ನು ಆಕರ್ಷಿಸುತ್ತಿದೆ. ಇದೇ ರೀತಿಯಲ್ಲಿ ಉದ್ಯಾನವನದ ಒಳಭಾಗದಲ್ಲಿ ಕಲ್ಪಿಸಿದ ಚಿಟ್ಟೆ ಗಾರ್ಡನ್, ಬಣ್ಣ ಬಣ್ಣದ ಹೂಗಳಿಂದ ನಿರ್ಮಿತ ಶಿಖರ ಮಾದರಿಗಳು ಹಾಗೂ ಗಿಡಗಳಲ್ಲಿ ಮೂಡಿಸಿದ ವಿವಿಧ ಆಕೃತಿಗಳು ಪ್ರದರ್ಶನದ ವೈವಿಧ್ಯತೆಯನ್ನು ಹೆಚ್ಚಿಸಿವೆ. ವಿಶೇಷವಾಗಿ ಹೂಗಳಿಂದ ಸಿದ್ಧಪಡಿಸಿದ ಹಾರ್ಟ್ ಶೇಪ್ ವಿನ್ಯಾಸವು ಪ್ರೇಮಿಯರಿಗೂ ಕುಟುಂಬ ಸಮೇತರಾಗಿ ಬರುವ ವೀಕ್ಷಕರಿಗೂ ಕಣ್ಣಿಗೆ ಹಬ್ಬವಾಗಿದೆ. ದಸರಾ ಸಂಭ್ರಮಕ್ಕೆ ಹೊಸ ಕಳೆ ನೀಡುವ ಈ ಫಲಪುಷ್ಪ ಪ್ರದರ್ಶನದಲ್ಲಿ ದಿನವೂ ನೂರಾರು ಮಂದಿ ವೀಕ್ಷಕರು ಆಗಮಿಸುತ್ತಿದ್ದು, ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ಹರ್ಷಾನಂದವನ್ನ ಪಸರಿಸುತ್ತಿದೆ. ಬಣ್ಣ ಬಣ್ಣದ ಹೂಗಳ ನಡುವೆ ಮೂಡಿಸಿರುವ ಶಿಲ್ಪಗಳು ಹಾಗೂ ಪ್ರಕೃತಿ ಸೌಂದರ್ಯವನ್ನ ಹೊತ್ತ ಉದ್ಯಾನವನವು ದಸರಾ ಹಬ್ಬದ ಸಂಭ್ರಮವನ್ನ ಮತ್ತಷ್ಟು ಮೆರುಗೇರಿಸುತ್ತಿದೆ. ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಬರುವವರಿಗೆ ಟಿಕೆಟ್ ಇರುತ್ತದೆ. ಮಕ್ಕಳಿಗೆ ಮೂವತ್ತು ರೂಪಾಯಿ, ವೃದ್ಧರಿಂದ ಯುವ ಜನರಿಗೆ ಅರವತ್ತು ರೂಪಾಯಿ ಇರುತ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಗಂಟೆಯವರೆಗೆ ತೆರೆದಿರುತ್ತದೆ. ಇದು ದಸರಾ ಹಬ್ಬ ಮುಗಿಯುವ ಎರಡನೇ ತಾರೀಖಿನವರೆಗೂ ಇದೆ.
TunePocket dot com. TunePocket dot com. TunePocket dot com. TunePocket dot com.
Tune Pocket dot com. Tune Pocket dot com.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಂತ, Lingambudhi botanical garden assistant director ನಾನು.
Okay, ಅಸಿಸ್ಟೆಂಟ್. ಓಕೆ ಸರ್, ಈ ಸತಿ ಇದು ಫಲಪುಷ್ಪ ದಸರಾ ಫಲಪುಷ್ಪ ಪ್ರದರ್ಶನದಲ್ಲಿ ಲಿಂಗಾಂಬುದಿಲಿ ಎಷ್ಟು ಹೂಗಳನ್ನು ಇದು ಮಾಡಿದ್ದೀರಾ ಸರ್?
ಮೇಡಮ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಲಿಂಗಂಬುದಿ ಸಸ್ಯಶಾಸ್ತ್ರೀಯ ತೋಟ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಂದ ಉದ್ಘಾಟನೆ ಆಯಿತು.
ಹ್ಞೂ
ಅವಾಗಲಿಂದನೂ ಕೂಡ ದಸರಾ ಪ್ರಯುಕ್ತ ನಾವು ಒಂದು ಫಲಪುಷ್ಪ ಪ್ರದರ್ಶನ ಮತ್ತು ಸಸ್ಯ ತೋಟ ಭೇಟಿ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಳ್ತಾ ಬಂದಿದ್ದೀವಿ. ಈ ಬಾರಿ ವಿಶೇಷವಾಗಿ ನಾವು ಶಿವಭಕ್ತ ಬೇಡರ ಕಣ್ಣಪ್ಪ ಕಾನ್ಸೆಪ್ಟ್ ಅಡಿನಲ್ಲಿ ಒಂದು ಪರಿಕಲ್ಪನೆಯಲ್ಲಿ ನಾವು ಪುಷ್ಪಮೇಳವನ್ನು ಆಯೋಜಿಸಿದ್ವಿ. ಇದು ಅಕ್ಟೋಬರ್ ಸ ಎರಡನೇ ತಾರೀಕುವರೆಗೂ ಇರುತ್ತೆ. ಈಗ ನಿನ್ನೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಚಾಲ್ತಿ ಆಗಿರೋದು, ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿವರೆಗೂ ಇರುತ್ತೆ. ದೊಡ್ಡವ್ರಿಗೆ ಅರವತ್ತು ರೂಪಾಯಿ ಎಂಟ್ರಿ ಫೀಸ್ ಇದೆ, ಮಕ್ಕಳಿಗೆ ಮೂವತ್ತು ರೂಪಾಯಿ ಎಂಟ್ರಿ ಫೀಸ್ ಇದೆ. ನಾವಿಲ್ಲಿ ಒಂದು ನಲವತ್ತು ಬಗೆಯ ವಾರ್ಷಿಕ ಹೂಗಳನ್ನು ನಾವು ನಲವತ್ತು ಸಾವಿರ ಕುಂಡಗಳಲ್ಲಿ, ಹೂವಿನ ಕುಂಡಗಳಲ್ಲಿ ಬೆಳೆಸ್ಕೊಂಡಿದ್ದೀವಿ. ಮತ್ತು ಶೀತವಲಯದಲ್ಲಿ ಬೆಳೀತಕ್ಕಂತಹ ಡೈಸಿ ಇರ್ಬೋದು, ಫ್ಯೂಜಿಯಾ ಇರ್ಬೋದು, ಬಿಗಿಯೋನೆರೆಕ್ಸ್, ಈ ರೀತಿಯಾಗಿರ್ತಕ್ಕಂಥ ಹೂವಿನ ಸಸಿಗಳನ್ನ ಕೂಡ ನಾವು ನಮ್ಮ ಊಟಿ ಬೊಟಾನಿಕಲ್ ಗಾರ್ಡನಿಂದ ನಾವಿಲ್ಲಿಗೆ ತರಿಸ್ಕೊಂಡು ಅದನ್ನು ಕೂಡ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ನೀವಿಲ್ಲಿ ಬೃಹದಾಕಾರದ ಆನೆಗಳನ್ನ ನೋಡ್ಬೋದು, ಪುಷ್ಪಗಳಿಂದ ಅಲಂಕೃತ ಆಗಿರ್ತಕ್ಕಂಥ ಆನೆಗಳನ್ನ ನೋಡ್ಬೋದು, ಆಮೇಲೆ ಫ್ಲೋರಲ್ ಟನಲ್ಗಳನ್ನ ನೋಡ್ಬೋದು, ದುಬೈ ಮಿರಾಕಲ್ ಗಾರ್ಡನ್ ಶೈಲಿಯ ಒಂದು ಹಾರ್ಟ್ ಕಮಾನು ಶೇಪ್ನಲ್ಲಿರ್ತಕ್ಕಂಥ ಇದನ್ನು ನೋಡ್ಬೋದು, ಜೊತೆಗೆ ರಾಕರಿ ಗಾರ್ಡನ್ಸ್ ನೋಡ್ಬೋದು, ಬ್ಯಾಂಬೂ ಗಾರ್ಡನ್ಸ್ ನೋಡ್ಬೋದು, ಗುಲಾಬಿ ಸುಂದರವಾದ ಗುಲಾಬಿ ತಾಕು, ಬಿದಿರು ವನ, ಚಿಟ್ಟೆ ವನ, ಸೌಗಂಧಿಕ ವನಗಳು, ಈ ರೀತಿಯಾಗಿ ಹಲವು ಬಗೆಯ ಕಾನ್ಸೆಪ್ಟ್ಗಳನ್ನೆಲ್ಲ ಮಾಡಿದ್ದೀವಿ. ಫ್ಲೋರಲ್ ಬೆಡ್ಗಳು ಮಾಡಿದ್ದೀವಿ, ಫ್ಲೋರಲ್ ಮಾಸ್ಗಳನ್ನೆಲ್ಲ ಮಾಡಿದ್ದೀವಿ. ಇದು ನಿರಂತರವಾಗಿ ಈ ದಸರಾ ಫಲಪುಷ್ಪ ಪ್ರದರ್ಶನ ಪ್ರಯುಕ್ತ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು.
ಎರಡನೇ ತಾರೀಕುವರೆಗೂ ಇರುತ್ತಾ?
ಆ ಎರಡನೇ ತಾರೀಕುವರೆಗೂ ಈ ಫ್ಲವರ್ ಶೋ ಇರುತ್ತೆ.
ಹ್ಞೂ.
ಇದು ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇರುತ್ತೆ. ಅದಾದ ನಂತರ ರೆಗ್ಯುಲರ್ ಬೊಟಾನಿಕಲ್ ಗಾರ್ಡನ್ ಟೈಮಿಂಗ್ಸ್ ಬಂದು ಒಂಬತ್ತರಿಂದ ಆರು ಗಂಟೆವರೆಗೂ, ಆಗಲೂ ಕೂಡ ಜನ ಬರ್ಬೋದು. ಈ ಗಾರ್ಡನ್ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ತೆಗೆದಿರುತ್ತೆ.